राम सिया राम सिया राम जय जय राम. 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 मेरे तन मन धड़कन में सिया राम राम है. मन मंदिर के दर्पण में सिया राम राम है. तू ही सिया का राम, राधा का तू ही श्याम, जन्मों जन्म का ही ये साथ है. मीरा का तू भजन, भजते हरि पवन, तुलसी में भी लिखी ये बात है. मंगल भवन अमंगल हारी, द्रवहु सुदशरथ अजर बिहारी. राम सिया राम सिया राम जय जय राम. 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 मंगल भवन अमंगल हारी, सिया राम सिया राम जय जय राम. मंगल भवन
ಕ್ಷೇತ್ರ ಹಲವು ಮಕ್ಕಳ ತಾಯಿ ದೇವಸ್ಥಾನ. ಈ ಹಲವು ಮಕ್ಕಳ ತಾಯಿ ದೇವಸ್ಥಾನ ಹಲವು ಮಕ್ಕಳ ಹೆಸರು ಬರ್ಲಿಕ್ಕೆ ಕಾರಣ ನಮ್ಮ ಪವಾಡವಾದಂತಹ ಉದ್ಭವ ಲಿಂಗಗಳು. ದೇವಸ್ಥಾನ ಗರ್ಭಗುಡಿಯ ಸುತ್ತಲೂ ಉದ್ಭವ ಲಿಂಗಗಳು ಆಗಾಗ ಗೋಚರವಾಗುವಂತಹ ಈ ಕಾರ್ಯಕ್ರಮದಲ್ಲಿ ನಮಗೆ ಹಲವು ಮಕ್ಕಳ ತಾಯಿ ದೇವಸ್ಥಾನ ಎಂಬ ಹೆಸರು ಬಂತು. ಸುಮಾರು 2000 ವರ್ಷದ ಇತಿಹಾಸ ಇರುವಂತಹ ಈ ದೇವಸ್ಥಾನ, 100 ವರ್ಷದ ಇತಿಹಾಸ ಇರುವಂತಹ ಮೇಳಗಳು ಈ ದೇವಸ್ಥಾನದಿಂದ ಮೇಳಗಳಿವೆ. ಈ ಮೇಳದಿಂದ ಈ ಹಲವು ಮಕ್ಕಳ ತಾಯಿಗೆ ಲಿಂಗವನ್ನು ಅರ್ಚಿಸಿದಲ್ಲಿ ಯಾರಿಗೆ ಮಕ್ಕಳಾಗಲಿಲ್ಲ, ಮಕ್ಕಳಾಗಬೇಕೆಂಬ ಹರಕೆ ಹೊತ್ತು ಬಂದವರಿಗೆ ಲಿಂಗಗಳಿಗೆ ಲಿಂಗ ಅಭಿಷೇಕ ಅರ್ಚನೆ ಮಾಡಿದಲ್ಲಿ ಲಿಂಗದಲ್ಲಿ ಆ ದೇವರನ್ನ ಕಾರಣ ಮನೆಯಲ್ಲಿ ಹೋಗುವಾಗ ಅವರಿಗೆ ಲಿಂಗ ಉದ್ಭವವಾಗಿ ಅವರಿಗೆ ಸಂತಾನ ಆಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆಮೇಲೆ ಈ ದೇವಸ್ಥಾನದಲ್ಲಿ ತುಲಾಭಾರ ಸೇವೆ, ಹಣ್ಣುಕಾಯಿ ಸೇವೆ, ಕುಂಕುಮಾರ್ಚನೆ, ಹರಿವಾಣ ನೈವೇದ್ಯ, ಮಂಗಳಾರತಿ, ಹಾಗೆ ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ ಎಲ್ಲವೂ ಈ ಕ್ಷೇತ್ರದಲ್ಲಿ ನಡೀತದೆ. ಬಂದಂತ ಎಲ್ಲ ಭಕ್ತರಿಗೂ ಅರ್ಚಕಸ್ಯ ಮುಖೇನ ಶಿಲಾ ಶಂಕರಿ ಭವತಿಯಂತೆ ಅರ್ಚಕರಿಂದ ಸಮಾಧಾನದ ಒಂದು ಉತ್ತರವನ್ನು ಕೊಟ್ಟು ಬಂದಂತ ಭಕ್ತರಿಗೆ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ನಡೆಸುವಂತೆ ಅವರಿಗೆ ಆಶೀರ್ವಾದವನ್ನು ಮಾಡಿ ಪ್ರಸಾದವನ್ನು ಕೊಟ್ಟು ಕಳಿಸಿದಲ್ಲಿ ಅವರ ಮನೆಯಲ್ಲಿ ಜ್ಞಾನ ಜ್ಯೋತಿ ಬೆಳಗಿದಂತೆ ಅವರ ಮನೆಯಲ್ಲಿ ಬೆಳಕು ನಡೀತದೆ, ಬೆಳಕಿನ ಸೇವೆ ಕೂಡ ನಡೀತದೆ, ಅವರ ಮನೆಯಲ್ಲಿ ಸಂತಾನ ವೃದ್ಧಿ ಆಗ್ತದೆ. ಮತ್ತೆ ನಮ್ಮ ದೇವರಿಗೆ, ನಮ್ಮ ಲಿಂಗಗಳಿಗೆ ಹುರುಳಿ ಚೆಲ್ಲುವಂತ ಒಂದು ಕಾರ್ಯಕ್ರಮ ಸುಮಾರು 450 ವರ್ಷದ ಇತಿಹಾಸ ಇದೆ. ಈ ಹುರುಳಿ ಚೆಲ್ಲುವ ಯಾಕೆ ಕಾರ್ಯಕ್ರಮ ಅಂದ್ರೆ, ಈ ಮೈಯಲ್ಲಿ ಜಡ್ಡಾಗ್ಲಿ, ತೊನ್ನಾಗ್ಲಿ, ಬಿಳಿ ಕಲೆ ಆಗ್ಲಿ, ಈ ಎಲ್ಲ ಕಲೆಗಳಿದ್ದಲ್ಲಿ ದೇವಿಯ ಮುಂದೆ ಬಂದು ನಾವು ಹುರುಳಿಯನ್ನ ಚೆಲ್ಲಿ ಸೇವೆಯನ್ನು ಮಾಡಿದಲ್ಲಿ ಮನೆಗೆ ಹೋಗಿ ನೋಡುವಾಗ ಅದನ್ನು ವಾಸಿಯಾದಂತ ಎಲ್ಲ ಘಟನೆಗಳಿವೆ. ಆಮೇಲೆ ಹೊರಗಡೆ ಹೋಗಿ ನಿಂತಾಗ ರಕ್ತೇಶ್ವರಿ ಇದ್ದಾಳೆ. ಈ ರಕ್ತೇಶ್ವರಿ ಪ್ರಭಾವ ಏನಂದ್ರೆ ನಮ್ಮ ವಿರೋಧಿಗಳು ಕೂಡ ಸ್ನೇಹಿತರಾಗುವಂತ ಒಂದು ಪ್ರಮೇಯ ಕೂಡ ಒದಗಿ ಬರ್ತಾ ಇದೆ. ಈ ರಕ್ತೇಶ್ವರಿಗೆ ನಮಸ್ಕಾರ ಮಾಡಿ ಹೋದ ದಿನದಿಂದ ಆ ದಿವಸ ನಮ್ಮನ್ನು ಯಾರಾದ್ರೂ ಒಂದು ಅಟ್ಯಾಕ್ ಮಾಡ್ಲಿಕ್ಕೆ ಬಂದಂತ ಸಂದರ್ಭ ಅವರು ಕೂಡ ಸ್ನೇಹಿತರಾದಂತ ಒಂದು ಪ್ರಮೇಯ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಹಾಗೆ ಹೊರಗಡೆ ಹೋಗಿ ಮತ್ತೆ ಬೊಬ್ಬರಿಯ ಸಪರಿವಾರ ದೇವತೆಗಳೆಲ್ಲವೇ ಅವರೆಲ್ಲ ಕ್ಷೇತ್ರದ ರಕ್ಷಣೆಗಾಗಿ ಇರ್ತಾರೆ. ಆಮೇಲೆ ಈಶಾನ್ಯ ಮೂಲ್ಯದಲ್ಲಿ ನಮ್ಮ ವೀರಭದ್ರ ಇರ್ತಾನೆ. ಈ ವೀರಭದ್ರಯ್ಯನ ಯಾರಂದ್ರೆ ಈ ಮೇಳ ಇರ್ತಾನೆ. ಈ ವೀರಭದ್ರಯ್ಯನ ಯಾರಂದ್ರೆ ಈ ಮೇಳ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಯಕ್ಷಗಾನ ಮೇಳ ಇದೆ. ಈ ಯಕ್ಷಗಾನ ಮೇಳದ ಸರ್ವ ಕಲಾವಿದರನ್ನ, ಸರ್ವ ಗಣಪತಿಯನ್ನ, ಎಲ್ಲರನ್ನ ಕಾಯುವಂತ ಒಬ್ಬ ಕ್ಷೇತ್ರ ಪಾಲಕ ಅಂದ್ರೆ ವೀರಭದ್ರ. ಈ ವೀರಭದ್ರನ ಸಾನ್ನಿಧ್ಯದಲ್ಲಿ ನಾವು ನಮಸ್ಕಾರ ಮಾಡಿ ಹೋದಲ್ಲಿ ನಮ್ಮ ಮನಸ್ಸಿನ ಯಾವ ಇಷ್ಟಾರ್ಥ ಇದೆ ಅದು ಬೇಗುದೇ ಇದೆ, ಎಲ್ಲವೂ ಪರಿಹಾರ ಆಗುವಂತ ಸನ್ನಿವೇಶ ಇದೆ. ಆಮೇಲೆ ವಾಯುವ್ಯ ದಿಕ್ಕಿನ ನಾಗಬನ ಇದೆ, ಬೃಹತ್ ನಾಗಬನ ಇದೆ, ಬೃಹತ್ತಾದಂತ ನಾಗಮನ ಇದೆ. ಈ ನಾಗಮನಕ್ಕೆ ನಾಗಮಂಡಲ ಸೇವೆ ಕೂಡ ಈ ಕ್ಷೇತ್ರದಲ್ಲಿ ನಡೆದಿದೆ. ಆ ದಿನ ಈ ನಾಗಮಂಡಲ ಕ್ಷೇತ್ರ ನಡೆದ ಸಂದರ್ಭದಲ್ಲಿ ಸುಮಾರು 30,000 ಜನ ಇಲ್ಲಿ ಭಾಗಿಯಾಗಿ ಎಲ್ಲ ಸಂತೃಪ್ತಿಯಾದಂತಹ ಘಟನೆಗಳೆಲ್ಲ ನಡೀತದೆ. ಈ ಕ್ಷೇತ್ರದ ಮಹಾತ್ಮೆಯನ್ನು ಕೇಳಿ ಈ ಊರ ಪರವೂರ ವಿದೇಶದಲ್ಲಿ ಇದ್ದವರು ತಮ್ಮ ದೇವರ ಭಾವಚಿತ್ರವನ್ನು ತೆಗೆದುಕೊಂಡು ಹೋಗಿ ದಿನಾ ಬೆಳಿಗ್ಗೆ ಅವಳ ನಮಸ್ಕಾರ ಮಾಡಿ ಅವಳ ನೆನಪು ಮಾಡಿದಲ್ಲಿ ಅವರ ಯಾವ ಕಷ್ಟ ಕಾರ್ಪಣ್ಯ ಇದ್ರೂ ಅದು ಪರಿಹಾರ ಆಗಿ ಅವರ ನೆಮ್ಮದಿಯ ಜೀವನ, ನಿಷ್ಠಿಸಿರುವ ಜೀವನ ನಡೆಸುವಂತಹ ಅವಕಾಶ ಒದಗಿ ಬಂದಿದೆ. ಈ ಅವಕಾಶಕ್ಕಾಗಿ ವಂದಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ತಾಯಿ ಅಮೃತೇಶ್ವರಿ ಕೃಪೆ.
ತಾಯಿ ಅಮೃತೇಶ್ವರಿ ಹಲ ಮಕ್ಕಳ ತಾಯಿ ಅಂತ. ತಾಯಿ ನಂಬಿ ಬಂದಿರುವ ಎಲ್ಲ ಮಕ್ಕಳಿಗೂ ನಮ್ಮ ಹಿರಿಯರು ಹೇಳಿದ ಹಾಗೆ ಎಲ್ಲ ಅವರ ಇಷ್ಟಾರ್ಥಗಳು ಈಡೇರುತ್ತದೆ. ಇಲ್ಲಿ ನಾಥ ಪಂಥದವರು ಪೂಜೆಯನ್ನು ಮಾಡ್ತಾರೆ. ನಾಥ ಪಂಥದವರಂದ್ರೆ ಜೋಗಿ ಕುಟುಂಬಕ್ಕೆ ಸೇರಿದವರು. ಈ ಜೋಗಿ ಕುಟುಂಬಕ್ಕೆ ಸೇರಿದ ಬುಡಗಳು ಈ ದೇವಸ್ಥಾನದ ಸುತ್ತಮುತ್ತಲಿದೆ. ಅವರೆಲ್ಲ ಈ ದೇವಸ್ಥಾನದ ಮೇನು ಅಧಿದೇವತೆಯಾದ ಅಮೃತೇಶ್ವರಿ ಪೂಜೆಯನ್ನು, ಮಾರಿಯಮ್ಮನ ಪೂಜೆಯನ್ನು, ರಕ್ತೇಶ್ವರಿ ಪೂಜೆ ಹಾಗೂ ವೀರಭದ್ರ ಪೂಜೆ ಹಾಗೂ ಬೊಬ್ಬರಿ ಉಮ್ಮಲ್ತಿ ಐಗುಳ್ಳಿ ಪಂಜುರ್ಲಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ವೀರಭದ್ರನಿಗೆ ಮತ್ತು ನಾಗದೇವತೆಗೆ ಬ್ರಾಹ್ಮಣರು ಅಂದ್ರೆ ಐತಾಳರು ಪೂಜೆಯನ್ನು ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಇವರು ಹೇಳಿದ ಹಾಗೆ ಯಕ್ಷಗಾನ ಮೇಳ ಮತ್ತೆ ಇಲ್ಲಿ ನಡೆಯುವ ಎಲ್ಲ ಸೇವೆಗಳ ಸವಿಸ್ತಾರವಾದ ವಿವರಣೆಯನ್ನು ಕೊಟ್ಟಿದ್ದಾರೆ. ಹಾಗೆ ಈ ಕ್ಷೇತ್ರ ನಡೆದುಕೊಂಡು ಹೋಗಿದೆ. ನಿಮಗೆ ಏನೇ ಕಷ್ಟ ಇದ್ರೂ ಬಂದು ತಾಯಿಯಲ್ಲಿ ನೀವು ಕೇಳಿದಲ್ಲಿ ಸಂತಾನ ಭಾಗ್ಯಕ್ಕೆ ಅವಕಾಶ ಆಗಿದೆ. 20 ವರ್ಷ ನಂತರವೂ, 22 ವರ್ಷ ನಂತರವೂ ಸಹ ಗುಜರಾತಿನ ಒಂದು ಕುಟುಂಬಕ್ಕೆ ಸಂತಾನ ಭಾಗ್ಯ ಆಗಿದೆ. ಹಾಗೆ ಬೆಂಗಳೂರಿನ ಒಬ್ಬರಿಗೆ 16 ವರ್ಷ ನಂತರ ಸಹ ಸಂತಾನ ಭಾಗ್ಯವಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಇದು ಆಗುವುದಿಲ್ಲ, ಇನ್ನು ನೀವು ಅದಕ್ಕೆ ಪ್ರಯತ್ನ ಮಾಡೋದು ಬೇಡ ಎಂದು ಹೇಳೋದು ಸುಮಾರು ಉದಾಹರಣೆಗಳು ಸಹ ನೆರವೇರಿದೆ. ಹಾಗೆ ಕ್ಷೇತ್ರಕ್ಕೆ ಜೀರ್ಣೋದ್ಧಾರದ ನಂತರ ತುಂಬ ಭಕ್ತಾದಿಗಳು ಬರ್ತಾ ಇರ್ತಾರೆ. ಶುಕ್ರವಾರ ಹಾಗೂ ಸಂಕ್ರಾಂತಿ ದಿನ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಇಲ್ಲಿನ ವ್ಯವಸ್ಥಾಪನಾ ಸಮಿತಿ ಹಾಗೂ ಅರ್ಚಕ ವೃಂದ ಊರವರು ಸೇರಿ ಮಾಡಿರುತ್ತಾರೆ. ಈ ತಾಯಿ ನಂಬಿದವರಿಗೆ ಯಾರಿಗೂ ಯಾವ ಭಯ ಬೇಡ. ತಮ್ಮ ಸಂಕಷ್ಟವನ್ನು ನಿವಾರಿಸುವಳೆ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ಎಂದು ಅವಕಾಶಕ್ಕಾಗಿ ವಂದಿಸುತ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತೇನೆ.